ಟೀಮ್ India ಗೆ ಡಿಸಿಎಂ dk shiavakumar ಕೂಡ ಅಭಿನಂದನೆಯನ್ನ ಸಲ್ಲಿಸಿದ್ದಾರೆ. ಟ್ವೀಟ್ ಮಾಡಿ ಶುಭಾಶಯವನ್ನ ತಿಳಿಸಿದ್ದಾರೆ ಡಿಸಿಎಂ ಡಿಕೆಶಿ ಅವರು. ಟಿ-20 ವಿಶ್ವಕಪ್ನಲ್ಲಿ ಭಾರತಕ್ಕೆ ಅಮೋಘ ಗೆಲುವು. ಬೌಲಿಂಗ್ ಟೀಮ್ India ಗೆ ಡಿಸಿಎಂ dk shiavakumar ಕೂಡ ಅಭಿನಂದನೆಯನ್ನ ಸಲ್ಲಿಸಿದ್ದಾರೆ. ಟ್ವೀಟ್ ಮಾಡಿ ಶುಭಾಶಯವನ್ನ ತಿಳಿಸಿದ್ದಾರೆ ಡಿಸಿಎಂ dk shiavakumar ಅವರು. ಟಿ-20 ವಿಶ್ವಕಪ್ನಲ್ಲಿ ಭಾರತಕ್ಕೆ ಅಮೋಘ ಗೆಲುವಾಗಿದೆ, ಇದಕ್ಕೆ ಒಳ್ಳೆಯ ಬೌಲಿಂಗ್ ಅನ್ನ ಮಾಡಿದ್ದಾರೆ ಅಂತ ಹೇಳಿದ್ದಾರೆ dk shiavakumar. ಎಸ್, ನಿನ್ನೆ ಏನು ಕೊಲಂಬೋದಲ್ಲಿ ಪಂದ್ಯ ನಡೆದಿತ್ತು, ಅದರಲ್ಲಿ ಭಾರತ ಭರ್ಜರಿ ಗೆಲುವನ್ನ ಸಾಧಿಸಿದೆ. ಹೀಗಾಗಿ HD Kumaraswamy ಅವರು ಟ್ವೀಟ್ ಮಾಡಿದ್ದಾರೆ. ಅದೇ ರೀತಿ dk shiavakumar ಅವರು ಕೂಡ ಟ್ವೀಟನ್ನು ಮಾಡಿದ್ದಾರೆ. ಅವರ ಟ್ವೀಟನ್ನು ನೋಡೋದಾದರೆ, pride of billion hearts, congratulation to Team India on a commanding victory against Pakistan in ICC Cricket World Cup. The disciplined bowling and electric fielding truly set the tone for this win. Wishing our men in blue continued momentum and great success in the matches ahead. ಇದು dk shiavakumar ಅವರ ಟ್ವೀಟ್. ಇನ್ನು ಟೀಮ್ India ಭರ್ಜರಿ ಗೆಲುವನ್ನು ಸಾಧಿಸಿದೆ. ಸೂಪರ್ 8 ಹಂತಕ್ಕೆ ತನ್ನ ಸ್ಥಾನವನ್ನು ಭದ್ರಪಡಿಸಿಕೊಂಡಿದೆ. ಇದೇ ಹಿನ್ನೆಲೆಯಲ್ಲಿ ಭರ್ಜರಿ ಗೆಲುವನ್ನು ಸಾಧಿಸಿದ್ದಕ್ಕೆ HD Kumaraswamy ಅವರು ಟ್ವೀಟನ್ನು ಮಾಡಿದರು. ಅದೇ ರೀತಿ ಈಗ dk shiavakumar ಅವರು ಕೂಡ ಟ್ವೀಟನ್ನು ಮಾಡಿ ಶುಭವನ್ನು ಹಾರೈಸಿದ್ದಾರೆ.